ಚುನಾವಣೆ ಆಯೋಗದ ಅವಶ್ಯಕಗಳ ಪರಿಸ್ಥಿತಿ ಮತ್ತು ಅವಶ್ಯಕಗಳ ತಕ್ಕಂತೆ ಇವತ್ತು ನಾವು BLA 2 ಅಂದರೆ ಬ್ಲಾಕ್ ಲೆವೆಲ್ ಏಜೆಂಟ್ಸ್ನ ಅಪಾಯಿಂಟ್ ಮಾಡ್ತಕ್ಕಂಥ ಅಥವಾ ಇರ್ತಕ್ಕ ಬರ್ತಾರೆ ಬ್ಲೂ ಬೂತ್ ಲೆವೆಲ್ ಏಜೆಂಟ್ಸ್ನ ಅಪಾಯಿಂಟ್ ಮಾಡಿರ್ತಕ್ಕಂಥದ್ದು ಈಗ ಆಲ್ರೆಡಿ ಆಗಿದೆ. ಅದನ್ನು ಪರಿಶೀಲನೆ ಮಾಡಿ ಎಲ್ಲಿ ಅವಶ್ಯಕತೆಗಳಿದೆ ತೆಗೆಯುವಂಥದ್ದು ಅಥವಾ ಸೇರಿಸ್ತಕ್ಕಂಥದ್ದು ಈ ಒಂದು ಕೆಲಸಕ್ಕೆ ನಾವು ಬಂದಿದ್ದೇವೆ. ಸೊ ಹಾಗಾಗಿ BLA 2 ಪ್ರತಿ ಬೂತು ಕಾನ್ಸ್ಟಿಟ್ಯೂನ್ಸಿ ಇವತ್ತು ಕೋಲಾರ್ಗೆ 6 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಬರುತ್ತೆ. ಈ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ ಅವರು, ಇದರ ಇನ್ಚಾರ್ಜ್ ಆದಂಥ ರಾಜ್ಕುಮಾರ್ ಅವರು, ಅವರ ನಾಯಕತ್ವದ ಮತ್ತು ಅಸ್ತಿತ್ವದಲ್ಲಿ ಇದು ನಡೆಯುತ್ತೆ. ಸೊ ಹಾಗಾಗಿ ಇದನ್ನು ಪರಿಶೀಲನೆ ಮಾಡೋಕ್ಕೆ ನಾವು ಬಂದಿದ್ದೀವಿ.
ಗುಂಪುಗಾರಿಕೆಯಿಂದ ನಿಮ್ ಪಕ್ಷ ಗೆಲುವಾಗುತ್ತೆ ಅಂತ ಅನಿಸಿಕೆ ಇದೆಯಾ?
ಇದು ಗುಂಪುಗಾರಿಕೆ ಪಕ್ಷದಲ್ಲಿ ಇರ್ತಕ್ಕಂಥದ್ದು ಸ್ವಭಾವ. ಅದೇ ಸ್ವತಃ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಏನು ನಮಗೆ ಡೆಮಾಕ್ರಸಿ. ನೋಡಿ, ಯಾವುದೇ ಒಂದು ವಿಷಯವನ್ನ ನಾವು
ಸರ್, ಗುಂಪುಗಾರಿಕೆ ಬೇರೆ ವಿಚಾರ. ಅದು ಇಲ್ಲಿ ಲಾಸ್ಟ್ MP election ಇಂದ ಕೂಡ ನಡೀತಾ ಇರುವಂತದ್ದು ಕಂಟಿನ್ಯೂ ಆಗ್ತಾನೆ ಇದೆ ಅಲ್ಲ. ನೀವು
ನೋಡಿ,
ಪ್ರತಿ ಚುನಾವಣೆಯಲ್ಲೂ ನಡೆಯುವಂಥ
ಸಿದ್ದರಾಮಯ್ಯ ಅವ್ರನ್ನ ಇಲ್ಲಿ ಇಲ್ಲ ಅವಕಾಶ ಕೊಡ್ಲಿಲ್ಲ, ಆ ಲೆವೆಲ್ಗೆ ಹೋಗ್ಬಿಡ್ತು ಅಂತ ಗುಂಪುಗಾರಿಕೆ.
ಈ ರೀತಿ ಹೊಡೆದಾಟ ಮಾಡ್ಕೊಂಡ್ರೆ ಯಾವ ರೀತಿ ಗೆಲ್ತಾರೆ ಸರ್?
ನೋಡಿ, ಯಾವುದೇ ಒಂದು ನಿಮಿಷ, ಹೊಡೆದಾಟ ಇಲ್ಲದೆ ಇರ್ತಕ್ಕಂಥ ಪಕ್ಷ ಇಲ್ಲಪ್ಪ. ಹಾಗಂತೇಳಿ ಹೊಡೆದಾಟ ಆಡಬಾರ್ದು ಅಂತೇನಿಲ್ಲ. ಆದರೆ ನಮ್ಮಲ್ಲಿ ಶಿಸ್ತು ಕಾಪಾಡ್ತಕ್ಕಂಥದ್ದು ಬಹಳ ಮುಖ್ಯ. ಇದು ಇವತ್ತು ಯಾರು ತಪ್ಪು ಮಾಡಿದ್ರಂತ ಅವ್ರಿಗೆ ಪ್ರತಿಭಟನೆ ಮಾಡಿದ್ದಾರೆ, ಅವ್ರ ಬಗ್ಗೆ ಕ್ರಮ ಕಾನೂನು, ಸಾರಿ, ನಮ್ಮ ಪಕ್ಷದಲ್ಲಿ ಶಿಸ್ತಿನ ಮತ್ತು ನೀತಿ ಒಂದು ಸಮಿತಿ ಇದೆ. ಆ ಸಮಿತಿ ಮುಖಾಂತರ ನಾವು ಅವ್ರ ಮೇಲೆ ಅದೇ ಅದು ಏನು ಖಂಡಿತ ಕಂಪ್ಲೇಂಟ್ ಬರಬೇಕಲ್ಲ.
ಸರ್, ಇದೇ ಮೊದಲೆಲ್ಲ ಆಗ್ತಿರೋದು, ನಾಲ್ಕನೇ ಸಲ ಆಗೋದು ಈ ರೀತಿ ದೊಡ್ಡ ಹೊಡೆದಾಟ.
You see, there is a procedure. ಆ ಪ್ರೊಸೀಜರ್ ಪ್ರಕಾರ ಒಂದು ಕಂಪ್ಲೇಂಟ್ ಕೊಡಬೇಕು. ಆ ಕಂಪ್ಲೇಂಟ್ನ ಪರಿಶೀಲನೆ ಮಾಡಿ ಅದನ್ನು ವಿಚಾರಣೆ ಮಾಡಿ ಕ್ರಮ ತಗೋತೀವಿ.
ಅಲ್ಲ, ಅದಾಗ್ಲಿಲ್ವಲ್ಲ.
ಇವಾಗ ಇಮಿಡಿಯೇಟ್ ಆಗುತ್ತಾ? ಇಮಿಡಿಯೇಟ್ ಆಗುತ್ತೆ.
ಹಿಂದೆ ಆಗಿರೋ ಯಾವುದು ಕ್ರಮನೇ ಆಗಿಲ್ಲ ಸರ್.
ನೋ, ಮುಂದೆ ಅಲ್ಲ. ನೋಡಿ, ಇದು ಏನಾಗುತ್ತೆ, ಇಲ್ಲಿ ಕಾರ್ಯಕರ್ತರು ಕೆಲವರು ಬಂದಿರತಕ್ಕಂಥದ್ದು ಆಗಿದೆ. ಆ ಕಾರ್ಯಕರ್ತರಲ್ಲಿ
ಲೈವ್ ಅಲ್ಲೇ ಕಾಣಿಸ್ತಾ ಇದೆ ನೋಡಿ ಸರ್ ಹೊಡೆದಾಟ.
ಅದು ಅವ್ರವ್ರ ಭಾವನೆನಪ್ಪ, ಅದು ಭಾವನೆ. ಈಗ ನೋಡಿ, ಇಲ್ಲಿ ಕಾರ್ಯಕರ್ತರುಗಳು ಬಂದಿದ್ದಾರೆ.
ಬೈಟ್ ಕೊಡಕ್ಕೂ ಬಿಡ್ತಾ ಇಲ್ಲ
ಇಲ್ಲಿ ಕಾರ್ಯಕರ್ತರುಗಳ ನೋವನ್ನ ಇಲ್ಲಿ ನಮ್ಮ ಮುಂದೆ ತೋರಿಸ್ಕೊಳ್ತಕ್ಕಂಥದ್ದು ಆಗಿದೆ. ಖಂಡಿತವಾಗ್ಲೂ ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಅದು ವಿಚಾರಣೆ ಮಾಡ್ಬೇಕಲ್ಲ.
ಸರ್. ಏನ್ ನೋವಿದೆ ಸರ್ ಅವ್ರಿಗೆ?
ಆ ವಿಚಾರಣೆ ಮಾಡೋದಕ್ಕೆ ಅವಕಾಶ ಕೊಡಬೇಕು. ಅವಕಾಶ ತಗೊಂಡು ಅದ್ರ ಏನು ರೈಟಿಂಗಲ್ಲಿ ಕೊಡ್ತಾರೆ, ಅವ್ರು ಇರ್ತಕ್ಕಂಥ ಏನು ಎವಿಡೆನ್ಸ್ ಇದೆ ಅದ್ರ ಮೇಲೆ ನಾವು ತಗೋತೀವಿ ಅಷ್ಟೇ.
ಸರ್, 5-6 ವರ್ಷದಿಂದ ಯಾರ ವಿರುದ್ಧನೂ ಕ್ರಮ ಆಗಿಲ್ಲ, ಯಾವುದೇ ಕ್ರಮ ತಗೊಂಡಿಲ್ಲ ಸರ್.
ಅದನ್ನು ಪರಿಶೀಲನೆ ಮಾಡ್ತಿದ್ದೀವಿ, ಪರಿಶೀಲನೆ ಆಗುತ್ತೆ ಖಂಡಿತ.
ಆಹಾರ ಸಚಿವರು ಮುನಿಯಪ್ಪನವರೇ ಈ ಹಿಂದೆ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ರು, ವರದಿ ಹಾಕಿದ್ರು, AICCಗೆ ರಿಪೋರ್ಟ್ ಹಾಕಿದ್ರು ಕೂಡ ಯಾರ ಮೇಲೂ ಕ್ರಮ ಆಗಿಲ್ಲ.
ಅಂತ ನೋಡೋಣ, ಅದೇನಾಗಿದೆ ನೋಡೋಣ. ನನಗೇನು ಗೊತ್ತಿಲ್ಲ. ನನಗೆ ಕೊಟ್ಟಿರ್ತಕ್ಕಂಥ ಕೆಲಸ ಇಲ್ಲಿ BLA 2.